ಹಾಯ್, ಹಲೋ, ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ GEN NEWS ಚಾನಲ್ಗೆ ಸ್ವಾಗತ. ಇವತ್ತು ನಾವು ಡಿಸ್ಕಸ್ ಮಾಡಬೇಕು ಅಂತಿರೋ ಟಾಪಿಕ್ ಬಂದು ಇಂಟ್ರೆಸ್ಟಿಂಗ್ ಆಗಿದೆ. ಏನು ಅಂತ ನೋಡೋಣ ಬನ್ನಿ. ಪ್ರಮೋಷನ್ ನಮ್ಮ ರೈಟ್ ಅಲ್ಲ, ಬಡ್ತಿ ಉದ್ಯೋಗಿಯ ಹಕ್ಕಲ್ಲ ಅಂತ ಸುಪ್ರೀಂ ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಯಾಕಾಗಿ ನೋಡೋಣ ಬನ್ನಿ. ಏನಂದ್ರೆ, ಒಂದು ಕೇಸ್ ಇದೆ ಸುಪ್ರೀಂ ಕೋರ್ಟ್ ಮುಂದೆ. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಇನ್ಸ್ಪೆಕ್ಟರ್ ಆಗಬೇಕಾಗಿತ್ತು, ಅವ್ರದ್ದು ಕ್ಯಾನ್ಸಲ್ ಆಗಿರುತ್ತೆ. ಅದನ್ನ ಪರಿಗಣನೆಗೆ ತಗೊಂಡು ಏನ್ ಹೇಳ್ತಿದೆ ಸುಪ್ರೀಂ ಕೋರ್ಟ್ ಅಂದ್ರೆ, ಯಾವುದೇ ಉದ್ಯೋಗಿಗೆ ಬಡ್ತಿ ಪಡೆಯುವ ಹಕ್ಕು ಇರುವುದಿಲ್ಲ, ಆದರೆ ಕೆಲಸಕ್ಕೆ ಅನರ್ಹಗೊಳ್ಳದೇ ಇದ್ದರೆ ಬಡ್ತಿಗಾಗಿ ಪರಿಗಣಿಸುವ ಹಕ್ಕನ್ನು ಹೊಂದಿರುತ್ತಾರೆ ಎಂದು ಸುಪ್ರೀಂ ಕೋರ್ಟ್ ಶುಕ್ರವಾರ ಹೇಳಿದೆ. ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯಿಂದ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಬಡ್ತಿ ಪಡೆಯಲು ಪರಿಶೀಲಿಸಲು ನಿರಾಕರಿಸುವುದರಿಂದ ಸಂತ್ರಸ್ತರಾಗಿರುವ ತಮಿಳುನಾಡಿನ ವ್ಯಕ್ತಿಯೊಬ್ಬರು ಸಲ್ಲಿಸಿರುವ ಅರ್ಜಿಯನ್ನು ವಿಚಾರಣೆ ನಡೆಸಿದ ಪೀಠ ಇದನ್ನು ಸ್ಪಷ್ಟಪಡಿಸಿದೆ. ನ್ಯಾಯಮೂರ್ತಿಗಳಾದ ಸುಧಾಂಶು ಧೂಲಿಯಾ ಹಾಗೂ ಕೆ ವಿನೋದ್ ಚಂದ್ರನ್ ಪೀಠದಲ್ಲಿದ್ದಾರೆ. ಬಡ್ತಿ ಆಯ್ಕೆ ಪ್ರಕ್ರಿಯೆ ನಡೆಯುತ್ತಿರುವಾಗ ಪರಿಶೀಲನೆಗೆ ಮನವಿ ಮಾಡುವ ಹಕ್ಕಿದೆ. ಹಕ್ಕಿಗೆ ಈ ಪ್ರಕರಣದಲ್ಲಿ ಅನ್ಯಾಯಯುತವಾಗಿ ಅಡ್ಡಿಪಡಿಸಿದ್ದಾರೆಂದು ಪೀಠ ಹೇಳಿದೆ. ಅರ್ಜಿದಾರರ ಕಾನ್ಸ್ಟೇಬಲ್ ಒಂದು ಚೆಕ್ಪೋಸ್ಟ್ನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾಗ ಸಹೋದ್ಯೋಗಿ ಸಹೋದ್ಯೋಗಿಯೊಬ್ಬರಿಗೆ ಥಳಿಸಿದ್ದಕ್ಕಾಗಿ ಇಲಾಖಾ ಹಾಗೂ ಕ್ರಿಮಿನಲ್ ಕ್ರಮವನ್ನು ಎದುರಿಸಿದ್ದಾರೆ. ಕ್ರಿಮಿನಲ್ ಪ್ರಕರಣವೊಂದು ಬಂಧಿತರಾಗಿದ್ದ ಅವರು ನಂತರ ದೋಷಮುಕ್ತರಾಗಿದ್ದರು ಹಾಗೂ ಇಲಾಖಾ ತನಿಖೆ ವರದಿ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ರಾಜ್ಯ ಸರ್ಕಾರ ಶಿಕ್ಷೆಯನ್ನು ರದ್ದುಪಡಿಸಿತ್ತು ಎನ್ನುವುದನ್ನು ಕೋರ್ಟ್ ಗಣನೆಗೆ ತೆಗೆದುಕೊಂಡಿದ್ದಾರೆ. ಅಂದ್ರೆ ಏನ್ ಹೇಳ್ತಿದ್ದಾರೆ ಅಂದ್ರೆ, ಒಬ್ಬರು ಇರ್ತಾರೆ ಪೊಲೀಸ್ ಕಾನ್ಸ್ಟೇಬಲ್, ಅವ್ರೇನೋ ಗಲಾಟೆ ಮಾಡ್ಕೊಬಿಡ್ತಾರೆ ಆ ಸಹೋದ್ಯೋಗಿಗಳ ಜೊತೆ. ಇದಕ್ಕೆ ಇಲಾಖಾ ವಿಚಾರಣೆ ಮತ್ತು ಕ್ರಿಮಿನಲ್ ವಿಚಾರಣೆ ಎರಡೂ ಆಗುತ್ತೆ. ಆಗೇನಾಗುತ್ತೆ ಅಂದ್ರೆ, ಅದರಿಂದ ಅವ್ರನ್ನ ಅವ್ರ ಮೇಲೆ ಚಾರ್ಜ್ ಶೀಟ್ ಆಗುತ್ತೆ. ಮತ್ತು ತದನಂತರ ಎರಡ್ ಸಾವಿರದ ಒಂಬತ್ತರಲ್ಲಿ ಅವ್ರನ್ನ ದೋಷ ಮುಕ್ತ ಮಾಡ್ತಾರೆ. ಆದರೂ ಕೂಡ ಅವ್ರ ಮೇಲೆ ಕೇಸ್ ಇದೆ ಅಂತೇಳಿ ಅವ್ರನ್ನ ಪರಿಗಣನೆ, ಅವ್ರಿಗೆ ಪ್ರಮೋಷನ್ ಅಲ್ಲ, ಪ್ರಮೋಷನ್ ಪ್ರೋಸೆಸ್ಗೆ ತಗೊಳ್ದೇ ಇರೋದು ಅವ್ರಿಗೆ ಅನ್ಯಾಯ. ನಿಮಗೆ ಪ್ರಮೋಷನ್ ಕೊಡೋದು ಬಿಡೋದು ಸೆಕೆಂಡ್ರಿ, ನಿಮಗೆ ಕೊಡೋದೇ ಅದು ನಿಮ್ಮ ಹಕ್ಕಲ್ಲ. ಬಟ್ ಪ್ರಮೋಷನ್ ಪ್ರೋಸೆಸ್ ಏನಿದೆ ಅದಕ್ಕೆ ಕನ್ಸಿಡರ್ ಮಾಡಲೇಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಇದೇ ಥರ ಮತ್ತೊಂದಷ್ಟು ವಿಷಯಗಳ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.